ಅಪ್ಪ, ಏನಾದರೂ ದಾನ ಮಾಡಿಯಪ್ಪ.
ಅಪ್ಪ ಸ್ವಾಮಿ, ಆದಷ್ಟು ಬೇಗ ನನ್ನ ಆಸೆಯನ್ನ ಈಡೇರಿಸ್ಬೇಡಪ್ಪ. ನೋಡು, ಒಂದ್ ವೇಳೆ ನನ್ನ ಆಸೆಯನ್ನ ಈಡೇರಿಸ್ತಿಲ್ಲ ಅಂದ್ರೆ ನಿನ್ನ ಹೆಸರಿನಲ್ಲಿ ನಾನು ಉಪವಾಸ ಇದ್ಬಿಡ್ತೀನಿ.
有人，
ಏಯ್, ಯಾರು ನೀನು? ಯಾಕೆ ಈಗ ಚಪ್ಪಾಳೆ ತಟ್ತಾ ಇದೀಯ?
ಇನ್ನೇನ್ ಮಾಡ್ಲಿ ಮ್ಯಾನ್, ಚಪ್ಪಾಳೆ ತರ್ತ ಇನ್ನೇನ್ ಮಾಡ್ಲಿ? ಹಾ, <laughs> ದೇವರ ಹೆಸರಲ್ಲಿ ಉಪವಾಸ ಇರೋದು ದೊಡ್ಡದಲ್ಲ ಮ್ಯಾನ್. <laughs> ನಮ್ಮನ್ನ ಎತ್ತವರು ಉಪವಾಸದಿಂದ ಇರದಂತೆ ನೋಡ್ಕೊಳ್ಳೋದು ಅದು ದೊಡ್ಡ ಸಾಧನೆ.
ಅಂದ್ರೆ ನಿನ್ ಮಾತಿನ ಅರ್ಥ?
ಅಂದ್ರೆ ದೇವ್ರು ಒಳಗಡೆ ಇಲ್ಲ ಅಂತ ಅರ್ಥ.
ಶಾಂತಂ ಪಾಪಂ ಶಾಂತಂ ಪಾಪಂ. ಏ ಹುಚ್ಚ, ಬಿಡ್ತು ಅನ್ನು.
<laughs> ಹೌದು, ಸತ್ಯ ಹೇಳೋರೆಲ್ಲ ಒಂಥರ ಹುಚ್ಚರೆ. <laughs> ನಿನಗೆ ಅರ್ಥವಂಗೆ ಹೇಳ್ತೀನಿ, ಬಾಯ್ಲಿ ಬಾ, ಈ ಕಡೆ ಬಾ, ಬಾಯ್ಲಿ, ಎದೋಳ್ ಮೇಕೆ, <laughs> ಎದೋಳು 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 ಎದೋಳು. <laughs> ಹ್ಮ್, ದೇವ್ರು ಒಳಗಡೆ ಇಲ್ಲ ಅಂದ್ರೆ ಕೇಳ್ತಾ ಇಲ್ಲವ ನೀನು? <laughs> ನೋಡ್ಕೋ, ಆ ದೇವ್ರು ಒಳಗಡೆ ಇದ್ದಿದ್ರೆ ಇವನ್ ಯಾಕೆ ನಿನ್ನ ಹತ್ರ ಭಿಕ್ಷೆ ಬೇಡ್ತಿದ್ದ? ಹಾ ಹೇಳು, ಇವನು ಡೈರೆಕ್ಟ್ ಆಗಿ ಆ ದೇವ್ರ ಹತ್ರನೇ ಭಿಕ್ಷೆ ಬೇಡ್ತಿದ್ದ. ತಿಳ್ಕೊ ಈಗ್ಲಾದ್ರೂ ದೇವ್ರು ಅಲ್ಲಿಲ್ಲ, ಮನಸ್ಸೊಳಗೆ ಇರ್ತಾನೆ. ಅರ್ಥ ಆಯ್ತಾ ನಿನ್ಗೆ? ನೈಜತೆಗೆ ಮೊದ್ಲು ಬೆಲೆ ಕೊಡಿ, ಅದರಲ್ಲೇ ದೇವ್ರನ್ನ ಕಾಣಿ. ಅರ್ಥ ಆಯ್ತಾ? ಹ್ಮ್. ನಾವ್ ಇಂಡಿಯನ್ಸೇ ಇಷ್ಟು ದೇವಸ್ಥಾನದಲ್ಲಿ ದೇವ್ರು ಕಾಣಿಕೆನ ತಗೊಳ್ಳಲ್ಲ ಅಂತ ಗೊತ್ತಿದ್ರುವೆ ಉಂಡಿಗೆ ನೂರ ಇನ್ನೂರ ದುಡ್ಡು ಹಾಕ್ತಿವಿ. ಆದ್ರೆ ಅದೇ ಅನ್ನವ ಭಿಕ್ಷುಕ ತಿಂತಾನಂತೆ ಗೊತ್ತಿರು ಅವನ್ಗೆ ಆಳ್ಸ್ಥಾನ ಹಾಕ್ತಿವಿ. ಹ್ಮ್ ನೈಜತೆಗೆ ಬದಲು ಬೆಲೆ ಕೊಡೋಣ, ಅದರಲ್ಲೇ ದೇವ್ರನ್ನ ಕಾಣೋಣ. ಏನಂತೀಯ? ಹ್ಮ್ ಮನೆ ಮುಂದೆ ಕಾಗೆ ಶಬ್ದ ಮಾಡಿದ್ರೆ ಕಲ್ ತಗೊಂಡು ಓಡ್ಸೋ ನಾವು ನಾಳೆ ದಿನ ನಮ್ಮವ್ರು ಯಾರು ಸತ್ತಾಗ ಹನ್ನೊಂದನೇ ತಿಥಿಗೆ ತಿಥಿ ಮಾಡಿದಾಗ ಅದು ಪಿಂಡ ತಿನ್ನಕ್ಕೆ ಅದೇ ಕಾಗೆಗೋಸ್ಕರ ಕಾಯ್ತೀವಿ. ಹ್ಮ್ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದಿನ ಒಳ್ಳೆ ದಿನ ಬರುತ್ತೆ ಅನ್ನೋದಕ್ಕೆ ಆ ಕಾಗೆನ ನೋಡಿ ನಾವು ಕಲ್ತ್ಕೋಬೇಕಾಗು ಅಲ್ವಾ ಮ್ಯಾನ್?
ಅಪ್ಪ ದೇವ್ರೇ, ಬೆಳಿಗ್ಗೆ ಎದ್ದು ಯಾರ ಮುಖ ನೋಡದ್ನೋ, ಈ ಹುಚ್ಚನ ಕೈಗೆ ಬಂದು ಹಾಕೊಂಡಿವಿ ನಾನು.
有人。
ಮ್ಯಾನ್, ನನಗೀಗ್ಲೂ ಕೂಡ ಒಂದು ವಿಷಯ ಅರ್ಥನೇ ಆಗ್ತಾ ಇಲ್ಲ. ಹ್ಮ್ ಏನ್ ಗೊತ್ತಾ? ದೇವಸ್ಥಾನಕ್ಕೆ ಹೋಗಿ ಬರುವಷ್ಟರಲ್ಲಿ ಬೂದಿ ವಿಭೂತಿ ಆಗುತ್ತೆ, ಅಕ್ಕಿ ಅಕ್ಷತೆ ಆಗುತ್ತೆ, ಕಾಯಿ ಪ್ರಸಾದ ಆಗುತ್ತೆ, ನೀರು ತೀರ್ಥ ಆಗುತ್ತೆ. ಆದ್ರೆ ಎಷ್ಟೋ ಸಲ ದೇವಸ್ಥಾನ ಒಳಗಡೆ ಹೋಗಿ ಬಂದ್ರು ಕೂಡ ನಾವು ಮಾತ್ರ ಏಕೆ ಮ್ಯಾನ್ ಬದಲಾಗೋದೇ ಇಲ್ವಲ್ಲ? ಯಾಕೆ? ಹ ಯಾಕೆ ಗೊತ್ತಾ? ನಮ್ ನಮ್ ಮನೆಗಳಲ್ಲಿ ಸೋಫಾ ಸೆಟ್ ಇದೆ, ಡಿನ್ನರ್ ಸೆಟ್ ಇದೆ, ಮೇಕಪ್ ಸೆಟ್ ಇದೆ. ಆದ್ರೆ ಮನುಷ್ಯನಿಗೆ ಸರಿಯಾದ ಮೈಂಡ್ ಸೆಟ್ಟೇ ಇಲ್ಲ. ಅದರಿಂದ ನಮ್ಗೆ ಎಲ್ಲೂ ಕೂಡ ಸೆಟ್ ಆಗೋಕೆ ಚಾನ್ಸೇ ಇಲ್ಲ. ಏನಂತೀಯ ಮ್ಯಾನ್? ಮೈಲಿಗೆ ಅಂತ ಸತ್ತೋದ ಅಪ್ಪನ ಜೊತೆ ಅವನ ದಿಂಬು ಸುಟ್ಟಾಕ್ತೀವಿ, ಅವನು ಹಾಸ್ಕೊಂಡಿದ್ದ ಹಾಸಿಗೆನೂ ಸುಟ್ಟಾಕ್ತೀವಿ. ಅಷ್ಟೇ ಯಾಕೆ, ಅವನು ಒತ್ಕೊಳ್ತಿದ್ದ ಕಂಬಳಿನೂ ಸುಧಾ ಸುಟ್ಟಾಕ್ತೀವಿ. ಆದ್ರೆ ಅದೇ ಅಪ್ಪ ಸಂಪಾದನೆ ಮಾಡಿದ ಆಸ್ತಿನ ಒಡೆದಾಡ್ಕೊಂಡು ಬಡ್ದಾಡ್ಕೊಂಡು ಕಿತ್ತಾಡ್ಕೊಂಡು ತಿಂತೀವಿ. ಏನಂತೀಯ ಮ್ಯಾನ್? ಮನೆಯಲ್ಲಿ ಯಾರಾದ್ರೂ ಸತ್ರೆ ಯಾರ್ದೋ ಮಾತು ಕೇಳ್ಕೊಂಡು ನಮ್ ಟೈಮ್ ಸರಿಲ್ಲ ಅಂತ ಮನೆ ಒಳಗಡೆ ಒಂದ್ ಗೂಡ್ ಕಟ್ಕೊಂಡು ಇರೋ ಮನೆನೂ ಖಾಲಿ ಮಾಡ್ತೀವಿ. ಹ್ಮ್ ಆದ್ರೆ ಪ್ರತಿದಿನ ಆಸ್ಪತ್ರೆಯಲ್ಲಿ ಎಷ್ಟೋ ಜನ ಸಾಯ್ತಾರೆ. ಹಾಗಂತ ಯಾವ್ದಾರು ಒಂದೇ ಒಂದು ಆಸ್ಪತ್ರೆನಾರು ಬಾಗ್ಲಾಕೊಂಡು ಖಾಲಿ ಮಾಡುದ್ದ ನೀನ್ ನೋಡಿದ್ಯಾ ಮ್ಯಾನ್? ನೋಡಿದ್ಯಾ? ನಾವ್ ಇಂಡಿಯನ್ಸೇ ಇಷ್ಟು ಹೊಟ್ಟೆಗೆ ತಿನ್ನೋ ಸೊಪ್ಪು ತರಕಾರಿನ ಫುಟ್ಪಾತಲ್ಲಿ ಮಾರ್ತೀವಿ, ಕಾಲ್ಗೆ ಹಾಕೋ ಚಪ್ಪಲಿನ ಮಾಲ್ ಒಳಗಡೆ ಇಟ್ಕೊಂಡು ಮಾರ್ತೀವಿ. ಏನಂತೀಯ ಮ್ಯಾನ್? ಅಷ್ಟೇ ಅಲ್ಲ, ಕುಡಿಯೋ ಹಾಲು ಹಂಬುರ್ತಂತ ತಿಳಿದಿರು ಕೂಡ ಮನೆಗೆ ತರ್ಸ್ಕೊತೀವಿ. ಆದ್ರೆ ವಿಸ್ಕಿ ಬ್ರಾಂದಿ ಕುಡಿದ್ರೆ ಸಾಯ್ತಾರೆ ಅಂತ ಗೊತ್ತಿದ್ರು ಕೂಡ ಹತ್ತಾರು ಮೇಲೆ ಹುಡಿಕೊಂಡೋಗಿ ಕುಡ್ಕೊಂಡ್ ಬರ್ತೀವಿ. ಇದಕ್ಕೇನಂತೀಯ ಮ್ಯಾನ್?
ಅಪ್ಪ ಪುಣ್ಯಾತ್ಮ, ಇಷ್ಟುದ್ದ ಭಾಷಣ ಬಿಗದಿಯಲ್ಲ, ನಾವು ನೆಮ್ಮದಿಯಾಗಿರ್ಬೇಕಾದ್ರೆ ಏನ್ ಮಾಡ್ಬೇಕು?
ವೆರಿ ಸಿಂಪಲ್. ಕೆಲ್ಸಕ್ಕೆ ಬಾರದ ವಸ್ತುಗಳು, ಕೆಲ್ಸಕ್ಕೆ ಬಾರದ ಮಾತುಗಳು, ಕೆಲ್ಸಕ್ಕೆ ಬಾರದ ವ್ಯಕ್ತಿಗಳ ಜೊತೆ ಆದಷ್ಟು ದೂರ ಇದ್ರೆ ಮನಸ್ಸಿಗೆ ತಾನಾಗಿ ನೆಮ್ಮದಿ ಸಿಗುತ್ತೆ ಅಷ್ಟೇ.
ಹೌದಾ?
ಹ್ಮ್.
ಸರಿ ಮತ್ತೆ.
No, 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 no.
ಅಲ್ಲ, ಆ ಮನುಷ್ಯ ನೋಡೋದಕ್ಕೆ ಹುಚ್ಚುನ್ ತರ ಇದ್ರುವೆ ಅವನು ಆಡ್ತಕ್ಕಂಥ ಒಂದೊಂದು ಮಾತು ನನ್ನ ಎದೆ ತಟ್ಬಿಡ್ತು.